তৃণমূলকে ভোট দেওয়া মানে তার থেকে ভালো বিজেপিকে ভোট দিয়ে দিলাম। তৃণমূলকে ভোট দেওয়া মানে তার থেকে অনেক ভালো বিজেপিকে ভোট দিয়ে।
ಪಶ್ಚಿಮ ಬಂಗಾಳದಲ್ಲಿ ನಡೆದ ರ್ಯಾಲಿಯಲ್ಲಿ Congress ಮುಖಂಡ ಅಧೀರ್ ರಂಜನ್ ಚೌಧರಿ ಬಿಜೆಪಿಯನ್ನು ಹೊಗಳ್ತಾ ಇರೋದನ್ನು ತೋರಿಸುವಂತಹ ವಿಡಿಯೋ ಕ್ಲಿಪ್ನ ತೃಣಮೂಲ Congress ಮಾಜಿ ಸಂಸದೆ ಸುಶ್ಮಿತಾ ದೇವ್ ಹಂಚಿಕೊಂಡಿದ್ದಾರೆ. ದಿನಾಂಕವಿಲ್ಲದ ವಿಡಿಯೋ ಕ್ಲಿಪ್ನಲ್ಲಿ ಚೌಧರಿಯವರು ಟಿಎಂಸಿಗೆ ಮತವನ್ನು ಚಲಾಯಿಸೋದಕ್ಕಿಂತ ಬಿಜೆಪಿಗೆ ಮತ ಚಲಾಯಿಸೋದು ಉತ್ತಮ ಅಂತ ಹೇಳೋದನ್ನ ಕೇಳಬಹುದು. ಟಿಎಂಸಿಗೆ ಯಾಕೆ ಮತವನ್ನ ಹಾಕಬೇಕು, ಬಿಜೆಪಿಗೆ ಮತ ಹಾಕೋದು ಉತ್ತಮ ಅಂತ ಅವರು ಬಂಗಾಳಿ ಭಾಷೆಯಲ್ಲಿ ಹೇಳ್ತಾರೆ. ಟಿಎಂಸಿ Congress ನೇತೃತ್ವದ ಇಂಡಿಯಾ ಮೈತ್ರಿಕೂಟ ಭಾಗವಾಗಿದೆ. ವಿಡಿಯೋದ ಸತ್ಯಾಸತ್ಯತೆ ಮತ್ತು ಸಂದರ್ಭವನ್ನು ಪರಿಶೀಲಿಸಲಾಗಿಲ್ಲಾದ್ರೂ ಕೂಡ Mamta Banerjee ನೇತೃತ್ವದ ಟಿಎಂಸಿ ಮತ್ತು ಚೌಧರಿ ನಡುವಿನ ಉದ್ವಿಗ್ನತೆ ಬಂಗಾಳದಲ್ಲಿ ಹೊಸತೇನಲ್ಲ. ಇನ್ನು ಲೋಕಸಭಾ ಚುನಾವಣೆಗೆ ಮುಂಚಿತವಾಗಿ Congress ಮತ್ತು ಟಿಎಂಸಿ ನಡುವಿನ ಸೀಟು ಹಂಚಿಕೆ ಮಾತುಕತೆಯ ಸಮಯದಲ್ಲಿ ಮಾತುಕತೆಗಳು ಮುರಿದು ಬಿದ್ದಿರೋದಕ್ಕೆ ಟಿಎಂಸಿ ಚೌಧರಿಯನ್ನ ನೇರವಾಗಿ ದೂಷಿಸಿತು. ರಾಷ್ಟ್ರೀಯ ಮಟ್ಟದಲ್ಲಿ ಮೈತ್ರಿ ಪಾಲುದಾರರಾಗಿರುವಂತಹ ಟಿಎಂಸಿ ಮತ್ತು Congress ಪಶ್ಚಿಮ ಬಂಗಾಳದಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಪ್ರತ್ಯೇಕವಾಗಿ ಸ್ಪರ್ಧಿಸ್ತಾ ಇದೆ. ಇನ್ನು ಸ್ನೇಹಿತರೆ, ಪಶ್ಚಿಮ ಬಂಗಾಳದಲ್ಲಿ BJP ಈ ಬಾರಿ ಅತ್ಯಧಿಕ ಮತವನ್ನ ಗಳಿಸ್ತದೆ, ಹಾಗೆ ಅತ್ಯಧಿಕ ಸ್ಥಾನವನ್ನ ಗಳಿಸುತ್ತೆ ಅಂತ ಹೇಳಿ ಚುನಾವಣಾ ಚಾಣಕ್ಯ Prashanth Kishor ಈ ಹಿಂದೆಯೇ ಹೇಳಿದ್ರು. ಇನ್ನು ಸ್ನೇಹಿತರೆ, ಪಶ್ಚಿಮ ಬಂಗಾಳದಲ್ಲಿ BJP ಹಾಗೆ ಟಿಎಂಸಿ ಜಿದ್ದಾಜಿದ್ದಿಗೆ ಬಿದ್ದಿದೆ. Mamta Banerjee ಆಗಾಗ ಮೋದಿ ವಿರುದ್ಧ ಗುಡುಕ್ತಾ ಇರ್ತಾರೆ. ಹಾಗೆ ಮೋದಿ ದೀದಿ ಕೋಟೆಗೆ ನುಗ್ಗಿ ದೀದಿಯ ವಿರುದ್ಧವೇ ಗುಡುಗಿರೋದು ಕೂಡ ಇದೆ. ಇನ್ನು ಪಶ್ಚಿಮ ಬಂಗಾಳದಲ್ಲಿ ಒಟ್ಟು 7 ಹಂತದಲ್ಲಿ Lok Sabha Election ನಡೆಯಲಿದ್ದು, ರಿಸಲ್ಟ್ ಜೂನ್ 4ರಂದು ಬರುತ್ತೆ. ಅವತ್ತು ಗೊತ್ತಾಗುತ್ತೆ ಪಶ್ಚಿಮ ಬಂಗಾಳದಲ್ಲಿ ಅಲ್ಲಿನ ಜನರು ಮೋದಿಯ ಕೈಯನ್ನು ಹಿಡಿದಿದ್ದಾರಾ ಅಥವಾ ಮಮತಾ ದೀದಿಯ ಕೈಯನ್ನು ಹಿಡಿದಿದ್ದಾರಾ ಅನ್ನೋದು ಗೊತ್ತಾಗುತ್ತೆ.
তৃণমূলকে ভোট দেওয়া মানে তার থেকে ভালো বিজেপিকে ভোট দিয়ে দিলাম। তৃণমূলকে ভোট দেওয়া মানে তার থেকে অনেক ভালো বিজেপিকে ভোট দিয়ে।